ಓ ಇದಕ್ಲಾ ಕರಿಯಾ?
ಕರಿಯ ಇದಕ್ಕೆ ಇದಕ್ಕೆ ಗತಿಯ?
ಅದಕ್ಲ ಕರಿಯಾ, ಯಾಕ್ಲ ಹೊಡಿ ಹೇಳ್ತಿದ್ದೀನಿ ನೀನು ಕುತ್ಕಲ?
ಅಯ್ಯೋ ಅವ್ವ, ಅವರೇ ಹೋಯ್ತು ಅವರೇ, ಮಾನ ಮರುವದಿ ಎಲ್ಲ ಒಟ್ಟಿಗೆ ಒಟ್ಟಿಗೆ ಹೋಯ್ತು ಕತ್ತು ಹೋಗಿ. ಅಯ್ಯೋ ಮಾನ ಮರುವದಿ ಎಲ್ಲ ಹೋಯ್ತಲ್ಲ ಅವರೇ, ಅವರೇ ಅವರೇ, ಮಾನ ಮರುವದಿ ಎಲ್ಲ ಹೋಯ್ತು, ಆಳ್ ಬಿದ್ದೋಯ್ತು ಅವರೇ, ಆಳ್ ಬಿದ್ದೋಯ್ತು. ಅಯ್ಯೋ ಕರಿಯ, ಏನ್ ಹೇಳ್ತಾ ನೀನು? ಅದೇನ್ ಸರಿಯಾಗಿ ಹೇಳು ನೀನು, ಅರ್ಥ ಆಗಂಗೆ. ಇದಕ್ಕೆ ಹಿಂಗ್ ಅಳ್ತಾ ಇದೀನಿ ನೀನು? ಅವರೇ ಅವರೇ, ಏನಂತ ಹೇಳನೆ ಅವರೇ, ಏನಂತ ಹೇಳನೆ ಅವರೇ, ಅವರೇ, ಮಾದೇವವರು ಓಡೋಗ್ಬಿಟ್ರು.
ಏನ್ಲ ಹೇಳ್ತಿದ್ದೀನಿ ನೀನು? ಲವ್ ಏನು ಬೆಳ್ ಬೆಳಗ್ಗೆ ಕುಡ್ಗಿರ್ತಿದ್ದೆ ಹೆಂಗ್ಲ ನೀನು?
ಅಪರೇ, ನಾನು ಯಾಕಪ್ಪರೆ ಕುಡಿಯನೆ, ನಾನು ಯಾಕೆ ಕುಡಿಯನೆ? ಇಲ್ಲ ಕಣಪ್ಪರೇ, ನಿಜನೇ ಹೇಳ್ತಾ ಇರೋದು, ನಿಜನೇ ಹೇಳ್ತೇವೆ ಕಣಪ್ಪರೇ. ದೇವ್ರಾಣೆಗೂ ಕಣಪ್ಪರೇ, ನಾನು ದೇವ್ರಾಣೆಗೂ ಸುಮ್ಮನೆ ಹೇಳ್ತಾ ಇಲ್ಲ ನಾನು, ದೇವ್ರಾಣೆಗೂ ಓಡಾಗವ್ರೆ. ಲೋಕರಿಯ, ನಿಜ ಹೇಳು, ಇದೇ ನಿಂಗೆ ಮಾತಾಡಿ ನೀನು? ದೇವ್ರಾಣೆಗೂ ನಾನು ಯಾಕೆ ಸುಳ್ಳು ಹೇಳನೆ, ನಾನು ಯಾಕೆ ಸುಳ್ಳು ಹೇಳನೆ? ನಮ್ಮ ಮಾನ ಮರ್ಯಾದೆಲ್ಲ ಹೋಯ್ತು ಅವರೇ, ನಿಮ್ಮ ಮಾನ ಮರ್ಯಾದೆ ಕಳೆದ್ಬಿಟ್ಟು ಹೊಂಟೋದ್ರು ನಿಮ್ಮ ಕಿವಿ ಸೊಸೆ. ಯಾರು ಕುಟೆ, ಯಾರು ಕೊಟ್ಟೋಗಿದ್ದಾಳು? ಅವರೇ, ಆಗಾಗ ಅವ್ರ ಮನೆಗೆ ಒಬ್ಬ ಸಂಬಂಧಿಕ ಒಬ್ಬ ಗಂಡಸು ಬರ್ತಿದ. ಏನ ಸಂಬಂಧಿಕ ಬರ್ತಿದ? ಅಲ್ಲ ಕಣ್ಕರಿಯೇ, ಅಷ್ಟೇ ನನ್ನ ಕಣ್ಮೇಲೆ ಹೇಳ್ಬೇಕ ನೀನು? ಅವ್ವ ಏನವ ಹೇಳನೆ, ಏನ್ ಹೇಳನೆ, ಏನ್ರವ ಹೇಳನೆ ಹೇಳಿ ನೀವೇ. ದೇವ್ರಾಣೆಗೂ ಕಣವರೇ, ನನ್ಗೆ ಏನ್ ಗೊತ್ತವರೇ? ಹಂಗೂ ಒಂದ್ಸತಿ ಎರಡ್ ಸತಿ ಹಂಗಂದೆ ನಾನು. ಇವ್ನು ಯಾರು ಇವ್ನಿಗೆ ಬರ್ತಾನಲ್ಲ ಅಂದಿದ್ಕೆ ನಿನಗೆ ಯಾಕೆ ನಿನಗೆ ಯಾಕೆ ತಿಕ್ಕ ಮುಚ್ಕೊಂಡಿರು ಅಂತ ಬಾಯಿಗೆ ಬಂದಂಗೆಲ್ಲ ಮಾತಾಡಿದ್ರು. ಅವ್ಳ ಚಾಮಿಗೂ ಗೊತ್ತಿತ್ತ ಕಣವರೇ, ಅವ್ರಿಗೂ ಗೊತ್ತಿತ್ತು, ಅವ್ರಿಗೂ ನಮ್ಮ ಕಡೆ ಅಂಟ್ರು ಅಂತ ಅಂದ್ರು ಕಣವರೇ.
ನನಗೆ ಗೊತ್ತು ಹಿಂಗೆ ಆಯ್ತದೆ ಅನ್ಬಿಟ್ಟು, ಹಿಂಗೆ ಆಯ್ತದೆ ಅನ್ನೋದು ನಂಗೆ ಚಂದ ಗೊತ್ತಿತ್ತು. ಹಂಗೆ ಮಾಡೋದ್ಲು ಕತ್ ಬಿಡು. ನಮ್ಮ ಮಾನ ಮರುವುದೇನ ಕಳ್ಬಿಟ್ಟು ಹೊಂಟೋದ್ಲು. ತಮ್ಮನ ಮಗಳು ತಮ್ಮನ ಮಗಳು ಅಂತ ವಯಸ್ಕ ಮಾತಾಡ್ತಿದ್ದಲ್ಲ, ಈಗ ನೋಡಿ ಹೆಂಗಾಯ್ತು ಅಂತ.
ದರ್ದ್ರು ಮುಂಡೆ ಮನೆಯಾಳ ಮುಂಡೆ ಯಾವ ಕೆಲಸ ಮಾಡೋದು ನೋಡ್ ಮರಿಯ, ಯಾವ ಕೆಲಸ ಮಾಡೋದು ತೊಡಗಲಿ ಅಂತ. ಲೋಪರ್ ಗುರ್ಸಟಿ ಆ ಈ ಕೆಲಸ ಮಾಡ್ಬೇಕು ಅಂತ ಎಷ್ಟು ದಿವಸ ಕಂಗ್ ಕೂತಿದ್ಲು ತೋದ್ ಮುಂಡೆ.
ನನ್ಗೆ ಗೊತ್ತಿತ್ತು ಕಣೋ ಇವಳು ಹಿಂಗೆ ಮಾಡ್ತಾಳೆ ಅಂತ, ಹಿಂಗೆ ಮಾಡ್ತಾಳೆ ಮನೆ ಹಾಳು ಮಾಡ್ತಾಳೆ ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತು. ಮನೆಗೂ ಹಂಗೆ ಮಾಡ್ಬಿಟ್ಲು ಕತ್ ಬಿಡು. ಕರಿಯ ಯಾಕಯ್ಯ ಯಾಕಲ್ತಿದಿ? ಓದ್ಲತ್ತೆ ಕಣಪ್ಪ ನೀನ್ ಹೇಳ್ತಿ ಏನ ಅಪ್ಪ ಏನ್ ಹೇಳ್ತಿದ್ಯಪ್ಪ ನೀನು? ಮಗ ಓಡೋದ್ಲತ್ತೆ ಕಣ ಮಾದೇವಿ. ಆ ಓಡೋದ್ಲಂತೆ?
ಅದೇ ಯಾವನ ಜೊತೆ ಯಾವನ ಬತ್ತಿದಂತಲ್ಲ ಮನೆಗೆ, ಯಾವನ ಬತ್ತಿದಂತಲ್ಲ ಓಪನ್ ನನ್ನ ಮಗ ನನ್ನ ಮಗ ಕರ್ಕೊಂಡ್ ಹೊಂಟೋಗಿದಂತೆ ಕಣಪ್ಪ.
ಗೊತ್ತು ಕಣವ ಇದು ಹಿಂಗೆ ಆಯ್ತದೆ ಅಂದ್ಬಿಟ್ಟು. ನಾನು ಕಣ್ಣು ಮುಂದ್ಗಡೆ ಹಾಸ್ಪಿಟ್ಲಲ್ಲಿ ಒತ್ತಿಲೆ ಕೂತಿದ್ದ ಕಣವ. ಕೇಳಿಕ್ಕೆ ನಂಟ್ರಬೇಕು ಹಂಗೆ ಹಿಂಗೆ ಅಂತ ಅಂದ. ಅವನು ಅಂದ ನೀನು ಮದುವೆ ಆಗಿ ನಾನು ಆಗ್ಬೇಕಾಗಿತ್ತು ಇವ್ನ ಅಂತ. ಅಷ್ಟೊತ್ತಿಗೆ ಇವಳು ಬಂದ್ಬಿಟ್ಟು ಅತ್ತೆ ಏನೇನೋ ದಬಾಯಿಸ್ಬಿಟ್ಲು. ನನಗೆ ಅವತ್ತೇನು ಮನ ಇತ್ತು.
ತೊಡಗಲ್ ಮುಂಡೆ ಏನ ಈ ಕೆಲಸ ಮಾಡ್ಬೇಕಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ಲು, ನಮ್ಮ ಮಾನ ಮರ್ಯಾದೆ ಕಳಿಬೇಕು ಅಂದ್ಬಿಟ್ಟು. ಹೋದಳು ಹೋದ್ಲು, ಒಳ್ಳೆ ಕೆಲಸ ಆಯ್ತು, ಹೋಲಿ ಬಿಡ್ಲ.
ಓಲಿ ಬಿಡು, ಓಲಿ ಒಳ್ಳೆ ಕೆಲಸ ಆಯ್ತು ಬಿಡು. ಆಲ್ಬಿದ್ದು ಓಲಂತೆ ದರದ್ರ ಬಡ್ಡಿ. ಗೊತ್ತು ಕಣಪ್ಪ ಇವಳು ಹಿಂಗೆ ಮಾಡ್ತಾಳೆ ಅನ್ಬಿಟ್ಟು. ನಾನು ಅವ್ನಿಗೆ ಆಗ್ಲೇ ಬೇಡ ಅಂದೆ ನೋಡು. ಈಗ ಹೆಂಗಂದ್ರು ಬುಂಡಮ್ಮ ಸೊಸೆ ಓಡಾಗಳೆ ಅಂದ್ರೆ ಅವ್ನ್ ಗೌರವ ಸಿಕ್ಕದ. ಉಣದ್ಲು ಕಟ್ಕೊಂಡು ಸುಮ್ಕಿರಪ್ಪ. ಈಗ ನಾವೇನ್ ಮಾಡಂಗಿದ್ದದು? ಅರೇ ನೀನೇ ಕತ್ತಿಯೇ ಹೋಗೋದೇನ್ ನಿನ್ ಕೆಲಸ ನೋಡೋ.
ಅಯ್ಯೋ ಅಯ್ಯೋ ರೇ, ನಿಮ್ಮ ಮಾನ ಮರ್ಯಾದೆ ಹೊಂಟೋಯ್ತಲ್ಲ ಅಯ್ಯೋ ರೇ.
ಅವ್ಳು ಕಟ್ಕೊಂಡಾಗಲೇ ಹೋಯ್ತು, ಈಗ ಏನಿದ್ದದು ಹೋಗೇ ಹೋಗೋದೇನು ನೋಡು ನೋಡವ ನೋಡು ಯಾವ ಥರ ಮಾಡಾಳೆ ಅಂತ.
ದ್ರದ್ರ ಮುಂಡೆ ಸಿಕ್ಕುರ ಕೊಚ್ಚಾಕ್ಲ ಮುಂಡೆಯ, ದ್ರದ್ರ ಮುಂಡೆ ಅಣ್ಣ. ಆ ಮುಂಡೆ ಇರೋದೇ ಬೇಡ ಜಿದ್ದಾರೆ ಮೇಲೆ. ಆ ಮುಂಡೆ ಯಾವ ಮಕ ಹೊತ್ಕೊಂಡಿದ್ದಾಳ ಗುರ್ಸಟಿ ಲೋಪರ್ ಮುಂಡೆ ಎಷ್ಟು ದಿವಸ ಕಾಕೊಂಡು ಕೂತಿದ್ಲ ಈ ತರ ಮಾಡ್ಬೇಕು ಅಂದ್ಬಿಟ್ಟು. ಲೋಪರ್ ಮುಂಡೆ ಕತ್ತೆ ಮುಂಡೆ ಮಾನ ಮುರುವದಿನ ಕಳ್ದ್ಬಿಟ್ಟು ಹೋಗಳಲ್ಲ ತೊಡಗಲಿ ತೊಡಗಲ್ ಮುಂಡೆ ಉದ್ದಾರ ಹಾಕಿಲ್ಲ ಕಲ ಅವಳು. ಯಾಕೆ ಕೊಟ್ಟೋಗಿ ಹಾಳು ಬಿದ್ದೋಯ್ತಾಳೆ ಲೋಪರ್ ಮುಂಡೆ ಅವಳು, ಕಿತ್ತೋದ್ ಮುಂಡೆ ಅವಳು, ಗುರ್ಸಟಿ ಅವಳು, ಉದ್ದಾರ ಆದಳ ಅವಳು. ಯಾವುದೇ ಕಾರಣಕ್ಕೂ ಉದ್ದಾರ ಹಾಕಿಲ್ಲ ಅವಳು ತೊಡಗಲಿ ಅವಳು. ತೊಡಗಲ್ ಬಾಯಿ ಮುನ್ನಾಕ ಅವಳನ್ನ, ಕಿತ್ತೋದ್ ಬಾಯಿ ಮುನ್ನಾಕ ಅವಳನ್ನ. ಥೂ, ಲೋಪರ್ ಮುಂಡೆ ಕಿತ್ತೋದ್ ಮುಂಡೆ, ಆ ಮುಂಡೆ ಉದ್ದಾರ ಹಾಕಿಲ್ಲ ಕಲ ಅವಳು, ಹಾಳು ಬಿದ್ದೋಯ್ತಾಳೆ ತೊಡಗಲಿ.
ಏನಾರ ಆಳ್ ಬಿದ್ದೋಲಿ ಬಿಡವ, ಹೆಂಗಾರ ಆಳ್ ಬಿದ್ದೋಲಿ. ಅವ್ಳು ಸುದ್ದಿ ಯಾಕೆ ಅವ್ಳು ಸುದ್ದಿ ಯಾಕೆ ಮಾತಾಡ್ಬೇಕು ಬಿಡು. ತೊಡಗಲ್ ಮುಂಡೆಯ ಈ ಕೆಲಸ ಮಾಡ್ಬೇಕು ಅಂತ ಎಷ್ಟು ದಿವಸ ಹಾಕಿ ಕೂತಿದ್ಲು ಬಿಡು, ಎಲ್ಲನ ಆಳ್ಗೆಡ್ಬಿಡ್ಲು ಕತೆ.
ಅಲ್ಲಕಲ ಮಗ, ಹಿಂಗಾದ್ರೆ ಹೆಂಗ್ಲ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಹೇಳು, ಹೆಂಗ್ ಮಾಡ್ಬೇಕು? ತೊಡಗಲ್ ಮುಂಡೆ ಏನ, ಕಿತ್ತೋದ್ ಮುಂಡೆ ಏನ, ಲೋಪರ್ ಮುಂಡೆ. ಆ ಯಾವ ಥರ ಬುದ್ಧಿ ಕಲ್ತಾಳೆ ನೋಡು, ಯಾವ ಥರ ಬುದ್ಧಿ ಕಲ್ತಾಳೆ ಅಂತ. ಲೋಪರ್ ಗುರ್ಸಟಿ ತಂದು ಅವ್ನು ಬೋಸ್ತಾಳೆ ಸುಮ್ಕಿಲ್ಲ, ಅವ್ನು ಬೋಸ್ತಾಳೆ ಒಳ್ಳೇದ್ ಕಲಕತೆ. ಕೇಡ್ಗಕ್ ನಾಯಿ ಮೊಟ್ಟೆ ಇತ್ತು ನನಗೆ, ನಮ್ಮ ಮನೆ ಮಾನ ಮರೋದಿ ಕಳ್ದುಟ್ಟೋಗಳೆ. ಅವ್ನು ಬೋಸ್ತಾಳೆ ಅವಳು, ಅವ್ನು ಬೋಸ್ತಾಳೆ. ನಾನು ಓಲಿ ಅಯ್ಯೋ ನನ್ನ ಮಗ ಗೊತ್ತಿಲ್ದಾನೆ, ಅಯ್ಯೋ ನನಗೆ ಗೊತ್ತಾಗ್ದಾನೆ ನನ್ನ ಮಗನ ಕೈಲಿ ತಾಲಿ ಕಟ್ಸ್ಬಿಟ್ಟೆ ಬರುವಂಥದ್ದು. ಹೆಂಗೋ ಕರಪ್ಪ ಅವ್ನು ನೆಮ್ಮದಿಗಿರ್ಲಿ ಅಂತ ನಾನು ಅದೆಷ್ಟು ದೇವರು ಕಾಡಿ ಬೇಡದ್ನು, ಎಷ್ಟು ದೇವ್ರಿಗೆ ಅಕ್ಕೆ ಕಟ್ಕೊಂಡು ಆ ಎಲ್ಲನೂ ಆಡ್ಗೆಳ್ಬಿಟ್ಲಲ್ಲ ಇವಳು ತೊಡಗಲಿ. ಉದ್ದಾರ ಆದಳ ಅವಳು, ಉದ್ದಾರ ಆದಳ ಅವಳು. ನಾನು ಎಷ್ಟು ಪ್ರೀತಿನ ಸೊಸೆ ಸೊಸೆ ಅನ್ಕೊಂಡು ನೋಡ್ಕೊಂಡಿದ್ನೋ. ಆ ದರ್ದ್ರ ಮುಂಡೆಯ ನಾನು ಎಷ್ಟು ಆಸೆ ಮಾಡೋದ್ನೋ, ನನಗೆ ಮೋಸ ಮಾಡ್ಬಿಟ್ಟ ನನ್ನ ಮಗನ ಜೊತೆ. ಹೆಂಗೆ ಹೋದ್ಲು ಹೆಂಗೆ ಹೋದ್ಲು ತೊಡಗಲ. ಆ ತೊಡಗಲ್ ನನ್ನ ಮಗ ಯಾವಲ್ಲ ಅವನು, ಸಿಕ್ಕರು ಕೊಚ್ಚಾಕ್ಲ ನನ್ನ ಮಗನ.
ಕುತ್ಕಲೆ ಬಾಯಿ ಮುಚ್ಕೊಂಡು ಹೋದ್ರು ಹೋಯ್ತಾಳಂತೆ. ಏನು ಅವಳೇನು ಅಯ್ಯ ಅದೇ ನೀನು ಮಾಡಕ್ಕೆ ಕೆಲಸ ಇಲ್ಲ ಮಾಡ್ಕೊಂಡೆ ಅಷ್ಟೇ. ನಾನು ಅವತ್ತೇ ಹೇಳ್ದೆ ಅವಳು ನಡವಳಿಕೆ ಸರಿ ಇಲ್ಲ ಕಲೆ ಬೇಡ ಕಲೆ ಅಂತ. ನಾನು ಮಾತು ಹೇಳಿ ಕೇಳ್ದೆ, ನೀನು ಕುಣ್ಕ ಕುಣ್ಕ ಮದುವೆ ಮಾಡ್ಕೊಂಡೆ, ಅದಕ್ಕೆ ನೋಡಿ ಸರಿಯಾಗಾಯ್ತು.
ನನ್ಗೆ ಏನು ಗೊತ್ತು ಮರೆಯ, ನನ್ಗೆ ಏನು ಗೊತ್ತು ಹಿಂಗೆ ಆಯ್ತದೆ ಅನ್ಬಿಟ್ಟು ಹಿಂಗೆ ಮಾಡ್ತಾಳೆ ತೊಡಗಲಿ ಅಂತ ಕಂಡಿದ್ನ ನಾನು. ಈ ಥರ ಆಯ್ತದೆ ಅನ್ಬಿಟ್ಟು ಹಾಳು ಬಿದ್ದೋಗ್ಲಿ ಹೋಗೋತ್ತಾಗ ಯಾಕೆ ಕೊಟ್ಟೋಗಿ ಯಾಕೆ ಕೊಟ್ಟೋಗಿ ಹಾಳು ಬಿದ್ದೋಗ್ಲಿ. ನಾವು ಸುದ್ದಿನೇ ಬಿಡಿ ಮನೆ ಒಳಗೆ.
ಮೊದಲು ಅತ್ತೆ ಓಡ್ಸವ ಅಲ್ಲಿಂದಾನೆ ಅಲ್ಲೇ ಇದ್ದಾಳಂತೆ.
ಆ ಮುಂಡೆ ಬಾರ್ಲ ಹೊಡ್ದು ಕಳಿಸ್ತೀನಿ ಸುಮ್ಕಿರು, ಬಾರ್ಲ ಹೊಡ್ದು ಹೋಗೋ ಗುರ್ಸಟಿ ಲೋಪರ್ ಮುಂಡೆ ಕಿತ್ತೋದ್ ಮುಂಡೆ, ನಿನ್ನಿಂದ ನನ್ನ ಮನೆ ಹಾಳಾಯ್ತು ಅಂದ್ಬಿಟ್ಟು ಉಗಿದು ಕಳಿಸ್ತೀನಿ ಸುಮ್ಕಿಲ್ಲ ಮಗ. ಲೋಪರ್ ಮುಂಡೆ ಕತ್ತೆ ಮುಂಡೆಗೆ ಸರಿ ಕೆಲಸ ಮಾಡ್ತೀನಿ.
ಕಿತ್ತೋದ್ ಮುಂಡೆ ತೊಡಗಲ್ ಮುಂಡೆ ಯಾವ ಥರ ಮಾಡಿದ್ಲು ನೋಡು.
ಮನೆಯ ಹಾಳು ಮಾಡಿ ಗುಡ್ಸಿ ಗುಂಡಾಂತರ ಮಾಡ್ಬಿಟ್ಲು ಕಲ, ಗುಡ್ಸಿ ಗುಂಡಾಂತರ ಮಾಡ್ಬಿಟ್ಲು ತೊಡಗಲಿ ತೊಡಗಲಿ ಗುಡ್ಸಿ ಗುಂಡಾಂತರ ಮಾಡ್ಬಿಟ್ಲು ಲೋಪರ್ ಮುಂಡೆ. ಆ ಮುಂಡೆಗೆ ಕಾವು ಕಡಿಯ ಎಣವ ನಾಯಿ ಹೇಳಾಕಂತಿನ ಯಾವ ಥರ ಮಾನ ಮರೋದಿ ಕಳ್ಬಿಟ್ಟು ಹೋದ್ಲು ನೋಡು ಲೋಪರ್ ಮುಂಡೆ ಏನ.
ಬಾ ಕರಿಂದ್ ಹೇಳು, ಆಮೇಲೆ ಅವ್ರ ಇವ್ರ ಕುಟೆಲ್ಲ ಹೇಳ್ಬಿಟ್ಟ ನನ್ನ ಬಾಯಿ ಸರಿಲ್ಲ. ಆಮೇಲೆ ಮ- ಬುಡ್ಡ ಮರ ಸೊಸೆ ಓಡಗೊಳೆ ಓಡಗೊಳೆ ಅಂತ ಬೇಕಾದ್ರೆ ಎಲ್ಲರಿಗೂ ಹೇಳ್ಕೊಂಬಂದ್ಬಿಡ್ತಾನೆ ಅವ್ನು ಸರಿಲ್ಲ, ಬಾಯಿ ಒಳೆದಲ್ಲ ಒಂದು. ಹೋಗಿ ಮೊದಲು ಅವನ್ನ ಯಾರಿಗೂ ಹೇಳ್ಬೇಡ ಅಂತ ಹೇಳು.
ಅಯ್ಯೋ ಗೊತ್ತಾಗ್ದಾನೆ ಇದ್ದದ, ಯಾವತ್ತಿದ್ರು ಗೊತ್ತಾಗಂತದೆ, ಗೊತ್ತಾಗ್ಲಾಕು. ನಾಲ್ಕು ದಿವಸ ಮಾತಾಡ್ಕೊತಾರೆ, ಆಮೇಲೆ ತಪ್ಪಕಾಯ್ತಾರೆ. ಎಷ್ಟು ದಿವಸ ಅಂತ ಮಾತಾಡೋರು ಜನಗಳು, ಮಾತಾಡ್ಕೊಳ್ಳಿ ಬಿಡು, ಅದೆಷ್ಟು ದಿವಸ ಕಂಟ. ಇನ್ನೇನು ಅವ್ರ ಬಾಯಿಗೆ ಆಹಾರ ಆಗದೆ ಸಿಕ್ಕದೆ ಮಾತಾಡ್ತಾರೆ. ನನಗೆ ಅವತ್ತು ಜ್ಞಾನ ಇರಬೇಕಾಗಿತ್ತು, ಜ್ಞಾನ ಇಲ್ದೇ ನಾನು ನನ್ನ ಮಗನ ತಲೆ ಮೇಲೆ ನಾನೇ ಚಪ್ಪಲಿ ಕಲೆ ಬಿಡು. ಮಾತಾಡ್ಕೊಂಡ್ರು ಮಾತಾಡ್ಕೊಳ್ಳಿ. ಆ ಲೋಪರ್ ಮುಂಡೆ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಆ ಮುಂಡೆ ಮೊದಲು ಅರ್ಧ ಹೊತ್ತು ಕಳಿಸ್ತೀನಿ ಲೋಪರ್ ಮುಂಡೆ. ಸತ್ತೋದು ಅನ್ಕೋಬೇಕು, ಹೋಗಿದ್ದು ಒಳ್ಳೇದೇ ಆಯ್ತು ಬಿಡ್ಲ ಮಗ. ಒಂದಾಗಿ ಎಣ್ಣೆ ಕೊಚ್ಚಾಕೊಂದಲ್ಲ ಅಂತ ನನಗೆ ಬೇಜಾರಾಯ್ತಿತ್ತು, ಹೋಗಿದ್ದು ಒಳ್ಳೇದೇ ಆಯ್ತು, ನನಗೆ ಹೊಟ್ಟೆ ಉರಿತಿತ್ತು. ಹಿಂಗೆ ನನ್ನ ತಮ್ಮನ ಮಗಳು ತಂದ್ಬಿಟ್ಟು ಹಿಂಗೆ ಮಾಡಿದ್ನಲ್ಲ ಮುಟ್ಟೋದ್ನಲ್ಲ ಅಂತ ನನಗೆ ಹೊಟ್ಟೆ ಉರಿತಿತ್ತು. ಈಗ ಹೊಟ್ಟೆ ಉರಿಯೋದು ತಪ್ಪೋಯ್ತು, ಎಲ್ಲ ಸರಿ ಆಯ್ತು. ಬುಟಾಕು ಬಿಸಾಕು ಬಾಯಿ ಮುನ್ನಾಕ.
ಕಾಣೆ ಕನವತ್ತಾಗೆ ಕಾಣೆ ಅದು ಏನು ಗಾಚಾರ್ವ ಏನೋ ಯಾವುದೋ ಸರಿಯಾಗಿ ಗಾಚಾರ್ವಕ್ಕೆ ದಿಕ್ಕಂದಿರೋದಕ್ಕೆ ಹಿಂಗೆ ಆಗಿರೋದಕ್ಕಂತೆ ಬಿಡು, ಏನು ಮಾಡೋಕ್ಕಾಗಿಲ್ಲ. ಹೋದ್ರು ಹೋಯ್ತಾಳೆ ಓಲ, ಅವ್ಳ ಸುದ್ದಿ ಏನು ತಲೆ ಕೆಡ್ಸ್ಕೊಬೇಡ ನೀನು. ಹೋಗು ಸುಮ್ಮನೆ ಕಾಣ್ತದ ನನಗೆ ಯಾವ್ದು ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ ಇರೋಲ್ಲ ನೀನು. ಇರೋಗು ಯಾಕಪ್ಪ ತಲೆ ಕೆಡ್ಸ್ಕೊಳ್ಳೋನೆ, ನಾನೇ ತಲೆ ಕೆಡ್ಸ್ಕೊಳ್ಳೋನೆ ಹೇಳು. ಅವ್ವ ಮಾಡಿದ್ದು ಒಂದು ಬೋಸ್ಲಿ ಬಿಡು. ನಾನು ಅವಳು ನಿನ್ಗೆ ಇರ್ತೀಯ ಅಂತ ಏನು ಆಸೆ ಮಾಡಿತಿಲ್ಲ, ಓಡ್ಲಲ್ಲಪ್ಪ ಚಿಂದಂತೂ ಇರ್ತೀಯ ಅಂತ ನಂಗೆ ಇಷ್ಟನೇ ಇರ್ತಿತ್ತಿಲ್ಲ ಅವಳನ್ನ. ಅವ್ನು ಬರುವಂತಕ್ಕೋಸ್ಕರ ಅವಳ ಜೊತೆ ನಾನು ಚೆನ್ನಾಗಿದ್ದಿದ್ದು ಬಿಡು ಬಿಡು, ಒಳ್ಳೆ ಕೆಲಸನೇ ಆಯ್ತಲ್ಲ ಇನ್ನೇನು. ಇಷ್ಟ ಏನು ಇದ್ದಿದ್ದಿಲ್ಲ ನನಗೆ ನನಗೆ ನಾವು ಇಷ್ಟವ ಅವಳ ಮಕ್ಕ ನೋಡಕ್ಕೆ ಹೋಗಿದ್ದು, ಅವಳ ಮಕ್ಕ ಮಕ್ಕ ನೋಡಿ ಆಗದೆ ಅಂತ ಕಿತ್ತೋದ್ ಮುಟ್ಟದು.
ದರದ್ರ ಬಡ್ಡಿ ಕೊನೆಗೂ ಮಾನ ಮರೋದಿ ಕಲ್ಬಿಟ್ಟು ಹೊಂಟೆ ಹೋದ್ಲಲ್ಲ. ಅಲ್ಲ, ನಮ್ಮ ನಮ್ಮ ಅತ್ತೆ ಇಷ್ಟು ಆಸೆ ಮಾಡ್ತಾಳೆ ಅನ್ಕೊಂಡು ಎಷ್ಟು ಖುಷಿ ಪಡ್ಬೇಕಾಗಿತ್ತು. ದರದ್ರ ಮುಂಡೆ ಮನೆ ಹಾಳು ಮಾಡ್ಬಿಟ್ಟು ಹೋದ್ಲಲ್ಲ.
ಓಲಾಕು ಹಾಳು ಬಿದ್ದಿ ತೊಡ್ದಿ ಅವಳು ಹೆಣವ ನಾ ಎಲ್ಲಾರ್ಕಂತಿನ್ನ ದರ್ದ್ರ ಮುಂಡೆ ತೊಡಗಲ್ ಮುಂಡೆ. ಇನ್ನು ಮನೆ ಒಳಗೆ ಸೇರ್ಸಬೇಡ, ಗುಡ್ಸಟಿ ಎಲ್ದಿ ಬಿಸಾಕ್ತೀನಿ ಸುಮ್ಕಿರ ತೊಡಗಲಿಯ ಆ ಚಾಮಿ ಮುಂಡೆ. ಅಯ್ಯೋ, ನನ್ನ ಮಗಳು ಹಂಗೆ ಕನತ್ಕೆ ಹಿಂಗೆ ಕನತ್ಕೆ ಪತುರತೆ ಅಂತಿದ್ಲು. ಈಗ ಗೊತ್ತಾಯ್ತಲ್ಲ ಅವ್ಳ ಬುದ್ಧಿ ಅಲ್ಲವ ಅಂತ ಪತುರತೆ ಅಂತ ತೋರದ್ಲಲ್ಲ.
ಹೋಗು ಹೋಗು, ಆ ಬಡ್ಡಿ ಎತ್ತವ ಬುದ್ಧಿ ಕಲ್ತವ ಹೋಗು. ಅದೇನೋ ಅಂತಿದ್ರಂತೆ ಹಂಗೆ ಆಯ್ತು ಕಣ. ಹೊಡ್ಗಲ್ಲ ಬಾಯಲ್ಲಿ ಮುನ್ನಾಕ.
ಅದಕ್ಕೆ ಅದಕ್ಕೆ
ಬತ್ತಾಳು ಬತ್ತಾವಳೆ ಬತ್ತಾಳು ನೋಡವ. ಮಕ ಹೊತ್ಕೊಂಡು ಯಾವ ಮಕ ಹೊತ್ಕೊ ಬಂದಳು? ನಾಚಿಕೆ ಮಾನ ಅಮರ್ವದಿ ಏನಾರು ಇದ್ದಿದ್ರೆ ಅದಕ್ಕೆ ಅನ್ಕೊ ಬರ್ ಬುರಾಳೆ ಇವಳು. ಅತ್ತಾಗ ಓಡಗಳು ಬತ್ತಾವಳು ನೋಡು, ಬತ್ತಾವಳೆ ನಮ್ಮ ಮನೆ ಹಾಳು ಮಾಡಕ್ಕೆ, ಕುರ್ಸಿ ಗುಂಡಾಂತರ ಮಾಡಕ್ಕೆ.
ಅಯ್ಯೋ ಅದಕ್ಕೆ ಅದಕ್ಕೆ ಏನ್ ರೋಗ ಬಂದಿದ್ ನಿನ್ಗೆ? ಬಾಯಿ ಮುಚ್ಕೊಂಡ್ ಬಾ, ಬಾಯಿ ಮುಚ್ಕೊಂಡ್ ಬಾ. ಸುಮ್ಮನೆ ಅದಕ್ಕೆ ಬೀದಿರ್ ಬಡ್ಕತ್ತಿದಿ, ಬಾಯಿ ಬಡ್ಕತ್ತಿದಿ. ನೀನ್ ಹೇಗೆ ಬೆಂಕಿ ಕಾ ನಿನ್ ಸಣ್ಣ ಬಾಯಿ ಮುನ್ನಾಕ ನಿನ್ಗೆ ಏನ್ ಕೇಳಿ ಬಂದಿರೋದು ನಿನ್ಗೆ? ಬಾಯಿ ಬಡ್ಕತ್ತಾಳ ಬೀದಿ ನಿಂತ್ಕೊಂಡು. ಅಯ್ಯೋ ಅದಕ್ಕೆ ಅದಕ್ಕೆ ಬರ್ಬತ್ಕೆ ಈಚೆ ಏನ್ ಬಾರೆ ಒಳಿಕೆ ಅದೇನು ಅಂದ್ಬಿಟ್ಟು ಅಲ್ಲೇ ನಿಂತ್ಕೊ ಬಡ್ಕೊಂಡು ಸತ್ತಿಯೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.